ಜಿ, ಇದು ಈ ವಾತ ಪಿತ್ತ ಕಫ ಅಲರ್ಜಿ ಎಲ್ಲದಕ್ಕೂ ಕ್ಲಿಯರ್ ಆಗುತ್ತೆ. ಇದು ನಮ್ಮ ಪಾರಂಪರಿಕವಾಗಿ ಹಿಂದಿನ ಕಾಲದಲ್ಲಿ ಮಾಡ್ತಿರುವಂಥ ಕಷಾಯ ಇದು. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಗ್ತಾ ಇದೆ. ಧನುರ್ಮಾಸದಲ್ಲಿ ಬಹಳಷ್ಟು ಚಳಿ ಇರುತ್ತೆ. ಮಕ್ಕಳಿಂದ ದೊಡ್ಡವ್ರಿಗಂತ ಯಾವುದೇ ನಿಮಗೆ ವೈರಲ್ ಫೀವರ್ ಇರ್ಬೋದು, ಶೀತ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ನಮ್ಮ ಮನೆ ಮದ್ದು ಕಾರ್ಯಕ್ರಮ ಇವತ್ತು ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಕಷಾಯ ಸಿಂಪಲ್ಲಾಗಿ ಯಾವ ರೀತಿ ಇರುತ್ತೆ ಮತ್ತು ಆ ಕಷಾಯ ಒಂದೊಂದು ಪದಾರ್ಥದಲ್ಲಿ ಏನೇನು ಉಪಯೋಗ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಇಲ್ಲಿ ನೋಡ್ಬೋದು ನೀವು, ಶುಂಠಿಯನ್ನು ತೊಗೊಂಡಿದ್ದೀವಿ, ಮತ್ತು ಸೋಂಪನ್ನು ತಗೊಂಡಿದ್ದೀವಿ, ಮತ್ತು ಏಲಕ್ಕಿಯನ್ನು ತಗೊಂಡಿದ್ದೀವಿ, ಮತ್ತು ಲವಂಗವನ್ನು ತಗೊಂಡಿದ್ದೀವಿ, ಮತ್ತು ಮೆಣಸುಕಾಳು ತೊಗೊಂಡಿದ್ದೀವಿ, ಬೆಲ್ಲವನ್ನು ತಗೊಂಡಿದ್ದೀವಿ, ಮತ್ತು ತುಳಸಿಯನ್ನು ತಗೊಂಡಿದ್ದೀವಿ, ನಿಂಬೆಹಣ್ಣು ತಗೊಂಡಿದ್ದೀವಿ. ಸ್ನೇಹಿತರೆ, ಇದನ್ನು ಯಾವ ರೀತಿ ಮಾಡೋದು ಅಂತಂದರೆ, ಈ ಪ್ರತಿಯೊಂದು ಪದಾರ್ಥ ಎಲ್ಲವನ್ನು ಹಾಕಿ ನಾವು ಕಷಾಯವನ್ನು ಮಾಡಿದ್ರೆ ಏನೇನು ಉಪಯೋಗ ಅಂತಂದರೆ, ನಿಮಗೆ ಯಾವುದೇ ರೀತಿ ವಾತ ಪಿತ್ತ ಕಫ ಅಲರ್ಜಿ ಡೈಜೆಷನ್ನು ಮತ್ತು ಅಲರ್ಜಿ ಇರಲಿ, ಯಾವುದೇ ರೀತಿ ಸಮಸ್ಯೆ ಇರಲಿ, ಕೇವಲ ನೀವು ಮಕ್ಕಳಿಗಂದರೆ 90 ಭಾಗ ಅಂದರೆ 90 ml ಅಷ್ಟು ಕೊಡಬೇಕು. ದೊಡ್ಡವ್ರಿಗೆ ಸ್ವಲ್ಪ ಪ್ರಮಾಣ ಜಾಸ್ತಿ ತೊಗೊಂಡ್ರು ನಡೆಯುತ್ತೆ. ಅದು ಕಷಾಯವನ್ನು ಯಾವ ರೀತಿ ಮಾಡೋದು ಹೇಗೆ ಅಂತ ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲು ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಸ್ವಲ್ಪ ಹಾಕೊಳ್ಳೋಣ ತಗೊಳ್ಳಿ. ಈಗ ಏಲಕ್ಕಿಯನ್ನು ಹಾಕೊಳ್ಳೋಣ ಮತ್ತು ಲವಂಗವನ್ನು ಹಾಕೊಳ್ಳೋಣ ಮತ್ತು ಸೋಂಪನ್ನು ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಹಾಗೆ ಲೈಟಾಗಿ ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು. ನೋಡಿ ಸ್ನೇಹಿತರೆ, ಈಗೆಲ್ಲ ಇದು ಹುರ್ಕೊಂಡಿದ್ದಾಯಿತು. ಇವಾಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಲೈಟಾಗಿ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೆಲ್ಲವನ್ನು ಎಲ್ಲ ಪುಡಿ ಮಾಡ್ತಾ ಇದ್ದಾರೆ. ಹಾಗೆ ಮಿಕ್ಸಿನೀಗ ನಾವು ಹಾಕಿರೋವಂಥ ಪೌಡ್ರನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ನಾವು ಆಗಲೇ ಹುರ್ಕೊಂಡೆಲ್ಲ ಪುಡಿ ಮಾಡಿರೋಂಥದ್ದು ನೋಡಿ ಈ ರೀತಿ ಬರುತ್ತೆ. ಈ ರೀತಿ ಇರಬೇಕು ಪೌಡ್ರು. ಈಗ ಕಷಾಯವನ್ನು ಯಾವ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಈಗ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ಕೊಳ್ಳಿ, ನೀಟಾಗಿ ನೋಟ್ ಮಾಡ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಈ ಚಳಿಗಾಲದಲ್ಲಂತೂ ಈ ಕಷಾಯ ಪ್ರತಿಯೊಬ್ಬರ ಮನೇಲಿ ದಯವಿಟ್ಟು ಮಾಡ್ಕೊಳ್ಳಿ. ನಿಮಗೆ ಹಾಸ್ಪಿಟ್ಲ್ ಹೋಗೋದು ತಪ್ಪುತ್ತೆ, ಮನೆ ಮದ್ದು ನೀವು ಒಂದು ಕಲ್ತ್ಕೊಳ್ಳೋಂಗೆ ಆಗುತ್ತೆ. ನೋಡಿ ಸ್ನೇಹಿತರೆ, ನೀರು ಬಿಸಿ ಆಗ್ತಾ ಇದೆ. ಈಗ ಒಂದೊಂದಾಗಿ ಏನೇನು ಹಾಕಬೇಕು ಅಂತ ನಿಮ್ಗೆ ಹೇಳ್ತೀನಿ, ಅದನ್ನು ನೀವು ಒಂದೊಂದಾಗಿ ಅವ್ರು ಹಾಕ್ತಾರೆ. ಮೊದಲು ಬೆಲ್ಲವನ್ನು ಹಾಕಬೇಕು. ಬೆಲ್ಲನ ಹಾಕಿ ಎಲ್ಲ ಹಾಕ್ಬಿಡಿ, ತಟ್ಟೆ ಸಮೇತ ಹಾಕಿ. ಹಾಂ, ಹಾಕ್ಬಿಡಿ, ನಿಧಾನಕ್ಕೆ ಹಾಕಿ. ನೋಡಿ, ಮೊದಲು ಬೆಲ್ಲವನ್ನು ಹಾಕ್ತಾ ಇದ್ದಾರೆ. ನಂತರ ನಾವು ಆಗಲೇ ಏನು ಪುಡಿ ಮಾಡಿ ಇಟ್ಕೊಂಡಿದ್ದೀವೋ ಆ ಪುಡಿನ ನಂತರ ಹಾಕಬೇಕು.
ಹಾಕಿ ಮುಂದೆ ಬನ್ನಿ, ಹಾಕಿ ಪುಡಿಯನ್ನು ಹಾಕಿ ಎಲ್ಲ ನೀಟಾಗಿ. ಈ ಕಷಾಯ ಬಂದು ಸ್ವಲ್ಪ ಖಾರ ಇರುತ್ತೆ, ಆದರೆ ಗಂಟ್ಲು ಇನ್ಫೆಕ್ಷನ್ನು ನಿಮಗೆ ಬೇಗ ಕ್ಲಿಯರ್ ಮಾಡಿಕೊಡುತ್ತೆ. ಹಾಂ, ಸ್ವಲ್ಪ ಆಮೇಲೆ ನೆಕ್ಸ್ಟು ಶುಂಠಿಯನ್ನು ಜಬ್ಬಿ ಇಟ್ಕೊಂಡಿದ್ದೀವಿ, ಆ ಶುಂಠಿಯನ್ನು ಹಾಕಬೇಕು. ಹಾಕಿ ಆ ಶುಂಠಿಯನ್ನು ಹಾಕಿದ ನಂತರ ನಮ್ಮ ನಾಟಿ ತುಳಸಿ ಆದರೂ ಪರವಾಗಿಲ್ಲ, ಇಲ್ಲ ಮಾಮೂಲಿ ಸಿಗುವಂಥ ತುಳಸಿ ಆದರೂ ಪರವಾಗಿಲ್ಲ, ಆ ತುಳಸಿಯನ್ನು ಹಾಕೋಣ. ನೋಡ್ಬೋದು, ತುಳಸಿಯನ್ನು ಹಾಕ್ತಾ ಇದ್ದಾರೆ. ಹಾಕಿ ಎಲ್ಲ ತುಳಸಿಯನ್ನು ಹಾಕಿ ನಂತರ ನಾವು ನಿಂಬೆ ರಸವನ್ನು ಆಗಲೇ ಒಂದು 10ರಿಂದ 15 ನಿಂಬೆಹಣ್ಣು ತೊಗೊಂಡಿದ್ದೀವಿ. ಇವಾಗ ನಾವು ಮಾಡ್ತಿರೋದು 120 ಜನಕ್ಕೆ, ಅದಕ್ಕೆ ಅಷ್ಟು ದೊಡ್ಡದಾಗಿ ಮಾಡ್ತಿದ್ದೀವಿ. ನಿಮ್ಮ ಮನೆ ಪ್ರಮಾಣ ಎಷ್ಟು ಜನ ಇದ್ದಾರೋ ಅಷ್ಟು ಜನ ನೀವು ತಕ್ಕನಾಗಿ ನೀವು ಮಾಡ್ಕೋಬೋದು. ಈಗ ನಿಂಬೆ ರಸವನ್ನು ಹಾಕೋಣ. ಈಗ ನಿಂಬೆ ರಸ ಹಾಕು ಒಂದು ಆಯಿತು. ಈಗ ಸ್ವಲ್ಪ ಅದನ್ನು ಹಾಗೆ ನಾವು ಇದರಲ್ಲಿ ಸೌಟಲ್ಲಿ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಸೌಟ್ ಕೊಡಿ, ಹತ್ಕೊಳ್ಳಿ. ಹಾಂ, ಸ್ವಲ್ಪ ಸೌಟಲ್ಲಿ ಹಾಗೆ ಕಲಸಿ, ಕಲಸಿಜಿ ನೀವೇ ಕಲಸಿ. ಹಾಂ, ಸ್ವಲ್ಪ ಸೌಟಲ್ಲಿ ಆ ಥರ ರೀತಿ ಕಲಸಿ ಹಾಗೆ ಬಿಟ್ಟು ಎರಡೇ ಎರಡು ಕುದಿ. ಇದನ್ನು ತುಂಬ ಕಮ್ಮಿಯಾಗಿ ಇದು ಆಗಬೇಕು ಅಂತ ಏನೂ ಇಲ್ಲ. ನೀವು ಹಂಗೆ ಸ್ವಲ್ಪ ನೀವು ಅದನ್ನು ಒಂದು ಎರಡು ಕುದಿ ಬಂದರೆ ಸಾಕು, ನಿಮಗೆ ಕಷಾಯ ರೆಡಿ ಆಗೋಗುತ್ತೆ ಸ್ನೇಹಿತರೆ. ಬಹಳ ಸಿಂಪಲು ಕಷಾಯ ಮಾಡ್ಕೊಳ್ಳೋದು. ಈ ಪೌಡರ್ನ ನೀವು ಮಾಡಿಟ್ಕೊಂಡ್ರೆ 2 ವರ್ಷ ಇಡ್ಬೋದು, ಏನೂ ಕೆಡೋದಿಲ್ಲ. ಪೌಡರ್ನ ಯಥೇಚ್ಛವಾಗಿ ಮಾಡಿಟ್ಕೊಂಡು ನಿಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣ ನೀವು ಒಂದು ಬಾಕ್ಸಲ್ಲಿ ಇಟ್ಕೊಳ್ಳಿ, ಅಷ್ಟು ಹಾಕ್ಕೊಂಡು ಕಷಾಯನ ಕಾಯಿಸ್ಕೊಳ್ಳಿ. ಕಷಾಯ ಕಾಯಿಸಾದ್ಮೇಲೆ ಕಷಾಯ ಹೇಗಿದೆ ಅಂತ ನಮ್ಮ ಜೀಗಳನ್ನ ಕೇಳೋಣ. ಈಗ ಆ ಕಷಾಯ ಒಂದು ಸ್ವಲ್ಪ ಬೇಯಲಿ, ಆ ಬೆಂದಾದಮೇಲೆ ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ಕಷಾಯ ಒಂದು ಹಂತಕ್ಕೆ ಬಂದಿದೆ, ಕುದೀತಾ ಇದೆ ಚೆನ್ನಾಗೆ. ಒಂದು ಸ್ವಲ್ಪ ಲೋಟಕ್ಕೆ ಹಾಕಿ ಇವ್ರಿಗೆ ಟೇಸ್ಟ್ ನೋಡ್ತಾ ಇದ್ದೀವಿ, ಯಾವ ರೀತಿ ಇದೆ ಅಂತ ಸ್ವಲ್ಪ ನೀವು ಹೇಳಬೇಕು. ಕುಡಿದು ನೋಡ್ಬಿಟ್ಟು ಹೇಳಿ. ಚೆನ್ನಾಗಿದೆಯಾ? ನೋಡ್ಬೋದು, ನಮಗೆ ಮಾಡ್ಕೊಳ್ಳೋ ಅಂಥದ್ದು ಇಷ್ಟೇ. ಈಗ ಪ್ರತಿಯೊಬ್ಬರಿಗೂ ಒಂದು ಕಷಾಯವನ್ನು ನಾವು ಕೊಡೋಣ ಮತ್ತು ಅವ್ರು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಹಳೆಯ ಕಾಲದ ಪದ್ಧತಿಗಳನ್ನು ದಯವಿಟ್ಟು ಉಳಿಸ್ಕೊಳ್ಳಿ. ನಿಮ್ಮ ಮನೆ ಮದ್ದು ಕಾರ್ಯಕ್ರಮದಲ್ಲಿ, ಅಂದರೆ ಈ ಮನೆ ಮದ್ದು ನಿಮ್ಮ ಮನೆಯಲ್ಲೇ ಈ ಪದಾರ್ಥಗಳೆಲ್ಲ ಸಿಗ್ತವೆ. ದಯವಿಟ್ಟು ಅದೊಂದನ್ನು ಸಿಂಪಲಾಗಿ ನಿಮ್ಮ ಮನೇಲೇ ಮಾಡ್ಕೋಬೋದು. ಪೌಡರ್ ಮಾಡಿ ಇಟ್ಕೊಂಡಾಗ ಎಮರ್ಜೆನ್ಸಿಗೆ ರಾತ್ರಿ 11 ಗಂಟೆಯಲ್ಲಿ ಶೀತ ನೆಗಡಿ ಅಂದರೆ ಮಕ್ಕಳಿಗೆ ನಾವು ಹಾಸ್ಪಿಟ್ಲ್ ಹೋಗೋಕ್ಕಾಗಲ್ಲ. ಸಿಂಪಲಾಗಿ ಇದು ನಾವು ಮಾಡಿ ಕೊಟ್ಟಾಗ ಮಕ್ಕಳ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ ಮತ್ತು ಬೇಗ ನಿಮಗೆ ಆಗಲೇ ಹೇಳ್ದಂಗೆ ವಾತ, ಪಿತ್ತ, ಕಫ, ಅಲರ್ಜಿ ಎಲ್ಲ ಸಮಸ್ಯೆನೂ ಸಹ ಇದು ನಿವಾರಣೆ ಮಾಡಿಕೊಡುತ್ತೆ. ದಯವಿಟ್ಟು ಮಾಹಿತಿನ ಪೂರ್ತಿಯಾಗಿ ನೋಡಿ, ಆಗಲೇ ನಿಮ್ಗೆ ಅರ್ಥ ಆಗೋದು. ಮುಂದೆ ಎಲ್ಲರಿಗೂ ಜನಕ್ಕೆ ಕೊಟ್ಟು ಯಾವ ರೀತಿ ಇದೆ ಅಂತ ನಾವು ಕೇಳೋಣ.
ಈಗ ಕಷಾಯ ಕುಡಿತಾ ಇದ್ದಾರೆ, ಇವ್ರಿಗೆ ಹೇಗೆ ಅನ್ನಿಸ್ತು ಅಂತ ಸ್ವಲ್ಪ ಕೇಳೋಣ.
ನಮಸ್ಕಾರ. ಈ ಕಷಾಯ ತುಂಬ ಚೆನ್ನಾಗಿದೆ, ತುಂಬ ಖಾರವಾಗಿದೆ ಮತ್ತು ಗಂಟಲಲ್ಲಿ ಸ್ವಲ್ಪ ಏನೋ ಒಂಥರ ಅನುಭವ ಉಂಟಾಗ್ತಾಯಿದೆ. ಒಟ್ಟು ತುಂಬ ಒಟ್ಟಾರೆ ಹೇಳ್ಬೇಕಾದ್ರೆ ತುಂಬ ಚೆನ್ನಾಗಿದೆ ಜಿ.
ಚೆನ್ನಾಗಿದೆ ಜಿ.
ಹಾಂ ಜಿ, ಇದು ಏನಕ್ಕಾಗತ್ತೆ ಜಿ?
ನಮ್ಮ ಕಾರ್ಯಾಲಯದಲ್ಲಿ ಇವತ್ತು ಹೆಂಗಿರು ಚಳಿ ಇದೆ ಅಲ್ಲ, ಅದಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟೆ ನಾವು ಎಲ್ಲ ಅದು ಅವ್ರ ಕೈಲೇ ಮಾಡಿಸಿದ್ದೀನಿ, ಅವರೂ ಕಲಿಬೋದು. ಮತ್ತು ನಮ್ಮದು Halli Mane Arogya ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದ್ರಲ್ಲಿ ನೋಡಿ ಈ ವಿಡಿಯೋನೂ ಹಾಕ್ತೀವಿ, ನೀವು ಸಹ ನೋಡಿ ಕಲ್ತ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬರ್ ಆಗಿ.
ಖಂಡಿತ ಖಂಡಿತ ಜಿ, ಚೆನ್ನಾಗಿದೆ.
ಸ್ನೇಹಿತರೆ, ಕಷಾಯ ಎಲ್ಲ ಇಷ್ಟ ಆಗಿದೆ, ದಯವಿಟ್ಟು ನೀವು ಇದನ್ನು ಮನೇಲಿ ಮಾಡ್ಕೊಳ್ಳಿ, ದಯವಿಟ್ಟು ಪ್ರಯತ್ನ ಪಡಿ. ನಮ್ಮ ಪಾರಂಪರಿಕ ಗಿಡಮೂಲಿಕೆಗಳನ್ನು ಮತ್ತು ಪದ್ಧತಿಗಳನ್ನು ಉಳಿಸಿ. ಧನ್ಯವಾದ.